Welcome back to my YouTube channel. ನಾನು ನಿಮ್ಮ Sanju Ckm. ಸ್ನೇಹಿತರೆ, ಇವತ್ತಿನ ವಿಷಯ ಏನಪ್ಪ ಅಂದರೆ, ನಮ್ಮ ನಂದಿಗೆರೆ ಗ್ರಾಮ ಆಲ್ಸ್ಮನೆ ಪೋಸ್ಟಲ್ಲಿ ಸುಮಂತ್ ಸರ್ ಅಂತ ಒಂದು ಕುಬೋಟಾ ಟ್ರ್ಯಾಕ್ಟರ್ನ 55 HP ಟ್ರ್ಯಾಕ್ಟರ್ನ ಖರೀದಿ ಮಾಡಿದರು. ಅವ್ರ ಟ್ರ್ಯಾಕ್ಟರ್ ಬಗ್ಗೆ ಅವ್ರ ಪರ್ಫಾರ್ಮೆನ್ಸ್ ನೋಡಿ ನಾವು ಅಲ್ಲಿಗೆ ವಿಡಿಯೋ ಮಾಡೋಕ್ಕಂತೇಳಿ ಹೋಗಿದ್ದು. ನಮ್ಮ ಚಿಕ್ಕಮಗಳೂರು ಶೋರೂಮಲ್ಲೇ ಸತೀಶ್ ಸರ್ ಅಂತ ಶೋರೂಮಲ್ಲೇ ಟ್ರ್ಯಾಕ್ಟರ್ನ ಖರೀದಿ ಮಾಡಿದ್ರು ಅವರು. ಆ ಗಾಡಿ ಬಗ್ಗೆ ಅವರು ಒಂದು ಟ್ರ್ಯಾಕ್ಟರ್ನ, ಈಗ ಮುಂಚೆ ಬೇರೆ ಟ್ರ್ಯಾಕ್ಟರ್ಗಳಿದ್ದು, ಆದರೆ ಈಗ ಕುಬೋಟಾ ಟ್ರ್ಯಾಕ್ಟರ್ನೇ ಖರೀದಿ ಮಾಡಿದ್ರು 55 HPನ. ಅವ್ರು ಒಂದು ಟ್ರ್ಯಾಕ್ಟರ್ನ ಖರೀದಿ ಮಾಡಿದ್ದಕ್ಕೆ ಈಗ ಅವರು 3 ಟ್ರ್ಯಾಕ್ಟರ್ನ ಖರೀದಿ ಮಾಡಿದ್ದಾರೆ. ಆ ಒಂದು ವಿಡಿಯೋಕ್ಕೋಸ್ಕರ ನಾವು ನಂದಿಗೆರೆ ಗ್ರಾಮಕ್ಕೆ ಹೋಗಿದ್ದು, ಅವ್ರ ಬಗ್ಗೆ ತಿಳ್ಕೊಬೇಕಂತೇಳಿ. ಅವರು ಈ ವಿಡಿಯೋದಲ್ಲಿ ಕುಬೋಟಾ ಟ್ರ್ಯಾಕ್ಟರ್ನ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ತಿಳಿಸಿದರು, ಯಾವ ರೀತಿ ಕೆಲಸ ಮಾಡುತ್ತೆ, ಯಾವ ರೀತಿ ಅದು ವರ್ಕ್ ಮಾಡುತ್ತೆ ಅನ್ನೋದ್ರ ಬಗ್ಗೆ. ತುಂಬ ಇಷ್ಟಪಟ್ಟರು ಕುಬೋಟಾ ಟ್ರ್ಯಾಕ್ಟರ್ನ. ನಾವು ಕೂಡ ಅಲ್ಲಿಗೆ ಹೋಗಿ ವಿಡಿಯೋನ ಮಾಡಿದ್ವು. ಬನ್ನಿ ಸ್ನೇಹಿತರೆ, ಆ ಒಂದು ವಿಡಿಯೋನ ನೋಡ್ಕೊಂಬರೋಣ, ಯಾವ ರೀತಿ ಅದ್ರ ಬಗ್ಗೆ ಮಾತಾಡಿದ್ದಾರೆ ಅವರು, ಯಾವ ಗಾಡಿ ಬಗ್ಗೆ ಏನೇನು ಒಂದು ಫೀಲ್ ಇದೆ ಅನ್ನೋದ್ರ ಬಗ್ಗೆ ತಿಳ್ಕೊಂಬರೋಣ.
ಸರ್, ನನ್ನ ಹೆಸರು ಸುಮಂತ್ ಅಂತ. ನಂದಿಕೆರೆ ವಿಲೇಜು, ಹಲ್ಸ್ಮಾಯ ಪೋಸ್ಟು, ಚಿಕ್ಕಮಗಳೂರು ತಾಲೂಕು, ಚಿಕ್ಕಮಗಳೂರು ಡಿಸ್ಟಿಕ್ಕು. ನನಗೊಂದು 30 ಎಕರೆ ಜಮೀನಿದೆ. ಅದ್ರ ಪರ್ಪಸ್ಸಿಗೆ ಅಂತ ಟ್ರ್ಯಾಕ್ಟ್ರ್ ತಗೊಂಡೆ. ಈಗ ಅದ್ರ ಪರ್ಪಸ್ಸಿಗಿಂತಲೂ ಜಾಸ್ತಿ ನಮ್ಮ ಕಡೆ ಎಲ್ಲ ಇದು ಜಾಸ್ತಿ ಇದೆ, ಟಿಂಬರು, ಸಿಲ್ವರ್, ಈ ಥರ ಸಿಲ್ವರ್ ಎಲ್ಲ ತೆಗಿತೀವಿ. ಅದಕ್ಕಾಗಿ 2022ರಲ್ಲಿ ಒಂದು ಗಾಡಿ ತಗೊಂಡೆ. ಈಗ ನನಗೆ ಇದು ಕುಬೋಟಾ ಗಾಡಿ ಎಲ್ಲದರಲ್ಲೂ ಚೆನ್ನಾಗಿದೆ. ಹಂಗಾಗಿ ಇನ್ನೂ ಎರಡು ಗಾಡಿ ಎರಡು ಗಾಡಿ ತಗೊಂಡೆ ನಾನು. ಈಗ ಆಲ್ರೆಡಿ ನನ್ನ ಹತ್ರ 3 ಗಾಡಿ ಇದೆ. ನನಗೆ ಫಸ್ಟಿಗೆ ಗಾಡಿ ತಗೊಳ್ಬೇಕು ಅಂದರೆ ತುಂಬ ಕಾಸ್ಟ್ಲಿ ಅನ್ನಿಸ್ತು, ರೇಟ್ ಸ್ವಲ್ಪ ದುಬಾರಿ ಅನ್ನಿಸ್ತು. ಬಟ್ ಇವಾಗ ನೋಡಿದರೆ ಫೀಚರ್ಸು, ಮೇಂಟೆನೆನ್ಸು, ಮೈಲೇಜು ಎಲ್ಲದರಲ್ಲೂ ತುಂಬ ಬೆಟರ್ ಇದೆ ಗಾಡಿ, ತುಂಬ ಚೆನ್ನಾಗಿದೆ ಗಾಡಿ. ಬೇರೆ ಗಾಡಿಗೆಲ್ಲ ಹೋಲಿಸಿದ್ರೆ ಕುಬೋಟಾ ತುಂಬ ಚೆನ್ನಾಗಿದೆ ಗಾಡಿ. ಮೇಂಟೆನೆನ್ಸ್ ಎಲ್ಲ ಪ್ರತಿಯೊಂದು ಚೆನ್ನಾಗಿದೆ, ತುಂಬ ಭಾರಿ ಚೆನ್ನಾಗಿದೆ ಗಾಡಿ ಬಗ್ಗೆ. ನನ್ನ ಹತ್ರ ಬೇರೆ ಗಾಡಿ ಎಲ್ಲ ಇತ್ತು, ಅದೆಲ್ಲ ಸೇಲ್ ಮಾಡಿ ಈ ಗಾಡಿನೇ ಚೆನ್ನಾಗಿದೆ ಅಂತ ತಗೊಂಡಿನಿ. ಗಾಡಿನೂ ಚೆನ್ನಾಗಿದೆ, ಓಡ್ಸೋಕ್ಕಾಗಲಿ ಮೈಲೇಜ್ ಆಗಲಿ ಪ್ರತಿಯೊಂದು ಚೆನ್ನಾಗಿದೆ, ಕಂಫರ್ಟ್ ಇದೆ ಗಾಡಿ. ಕುಬೋಟಾ ಕೊಳ್ಳಿ ಒಮ್ಮೆ, ಹೆಚ್ಚುವುದು ನಿಮ್ಮ ಹೆಮ್ಮೆ.
ಸ್ನೇಹಿತರೆ, ವಿಡಿಯೋ ಹೇಗಿತ್ತು? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ, ಯಾಕೆಂದರೆ ಇನ್ನೂ ಒಳ್ಳೊಳ್ಳೆ ಟ್ರ್ಯಾಕ್ಟರ್ಗಳ ಬಗ್ಗೆ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ಹಾಗೆ ನೋಡಬೇಡಿ, ವಿಡಿಯೋ ನೋಡಿ ಒಂದು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಈ ಒಂದು ಟ್ರ್ಯಾಕ್ಟರ್ ಡ್ರೈವರ್ನ ಕೂಡ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ ಸ್ನೇಹಿತರೆ. ನಮಸ್ಕಾರ.